ಆದರೆ ತದನಂತರದಲ್ಲಿ ನಮ್ಮ ವಿಜ್ಞಾನಿಗಳು ಈ ರೋಗಕ್ಕೆ ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಅನ್ನುವಂಥ ಒಂದು ಕುರಿ ಮತ್ತು ಮೇಕೆಗಳಿಗೆ ನಾವು ಕೊಡ್ತೀವಲ್ಲ, ಆ ಲಸಿಕೆಯನ್ನು ಇದಕ್ಕೆ ಕೊಟ್ಟರೆ ಇದಕ್ಕೆ ಇಮ್ಯುನಿಟಿ ಸಿಗುತ್ತದೆ ಅನ್ನುವಂಥದ್ದು ಕಂಡು ಬಂದಾಗ ನಾವೀಗ ಪ್ರತಿ ವರ್ಷ ನಮ್ಮ ಜಾನುವಾರುಗಳಿಗೆ ಗೋಟ್ ಪಾಕ್ಸ್ ವ್ಯಾಕ್ಸಿನನ್ನು ಮಾಡ್ತಾ ಇದ್ದೀವಿ. ಲಂಪಿ ಸ್ಕಿನ್ ಡಿಸೀಸ್ ವ್ಯಾಕ್ಸಿನನ್ನು ಮಾಡ್ತಾಯಿದ್ದೀವಿ.
ಸರ್, ಇದು ಈ ರೋಗ ಏನು ಮೊದಲೇದಾಗಿ ಬಂದಿರೋದಾ ಅಥವಾ ಮೊದಲಿನಿಂದ ಇದೆಯಾ?
ಈಗ ನಾನು 33 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಈ ಮೊದಲು ಈ ರೋಗ ಇದ್ದಿದ್ದಿಲ್ಲ. 2020-21ರಿಂದ ಈ ರೋಗ ನಮ್ಮ ದೇಶದಲ್ಲಿ ಕಂಡುಬಂದಿದೆ. ಸೊ ಇದಕ್ಕೆ ಇದು ಹೆಚ್ಚಾಗಿ ಕುರಿ ಮತ್ತು ಮೇಕೆಗಳಲ್ಲಿ ಕಂಡುಬರ್ತಿತ್ತು. ಇದಕ್ಕೆ ನಾವು ಕುರಿ ಮೇಕೆಗಳ ಸಿಡುಬು ಅಂತ ಕರಿತಿದ್ವಿ ಅಥವಾ ಪಾಕ್ಸ್ ಅಂತ ಕರಿತಿದ್ವಿ. ಆದರೆ ಈಗ ಅದು ದೊಡ್ಡ ಜಾನುವಾರುಗಳಂದರೆ ಆಕಳು, ಎತ್ತು ಮತ್ತು ಹೋರಿ ಕರುಗಳಲ್ಲಿ ಕಂಡು ಬರ್ತಾ ಇದೆ. ಎಮ್ಮೆಗಳಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಸೊ ಇದಕ್ಕೆ ವ್ಯಾಕ್ಸಿನ್ ಯಾವುದು ಅಂತಂದರೆ ಗೋಟ್ ಪಾಕ್ಸ್ ವ್ಯಾಕ್ಸಿನ್. ನಾವು ಕುರಿ ಮೇಕೆಗಳಲ್ಲಿ ಏನು ಮಾಡ್ತೀವಿ ಅದನ್ನೇ ಮಾಡ್ತೀವಿ.
ಸರ್, ರೈತರಿಗೆ ಈ ರೋಗದ ಬಗ್ಗೆ ನೀವೇನು
ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದರೆ, ಹೆಚ್ಚಾನೆಚ್ಚು ಈ ರೋಗ ಮಳೆಗಾಲದಲ್ಲಿ ಬರ್ತದೆ. ಅದರಲ್ಲಿ ಹೆಚ್ಚಾಗಿ ನಾವು ಟಗಾನಸ್ ಫ್ಲೈ ಅಂತ ಕರಿತೀವಿ, ನೊಣಗಳಂತ ಹೇಳ್ತೀವಿ. ಆ ನೊಣಗಳು ಹೆಚ್ಚಿಗಾದಾಗ ಆ ನೊಣಗಳು ಒಂದು ರೋಗಗ್ರಸ್ತ ಪ್ರಾಣಿಗಳಿಗೆ ಕಚ್ಚಿ ಅದರಲ್ಲಿ ರಕ್ತವನ್ನು ಹೀರಿ ತದನಂತರ ಆರೋಗ್ಯವಂತ ಪ್ರಾಣಿಗಳಿಗೆ ಕಸ್ತು ಅಂತಂದರೆ ರೋಗ ಪ್ರಸಾರ ಆಗ್ತದೆ. ಸೊ ಅದಕ್ಕಾಗಿ ಹೆಚ್ಚಾಗಿ ಮಳೆಗಾಲದಲ್ಲಿ ಈ ರೋಗ ಪ್ರಸಾರ ಆಗ್ತದೆ. ಈ ರೋಗ ಬರದಂಗೆ ನಾವು ಲಸಿಕೆಯನ್ನು ಮಾಡ್ತಾ ಇದ್ದೀವಿ. ಈ ವರ್ಷ 2025-26ರಲ್ಲಿ ನಾವು ಏಪ್ರಿಲ್ ತಿಂಗಳಲ್ಲೇ ನಮ್ಮ ಬೀದರ್ ಜಿಲ್ಲೆಯಾದ್ಯಂತ ಲಸಿಕೆಯನ್ನು ನಾವು ಕೈಗೊಂಡಿದ್ದೀವಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಜಾನುವಾರುಗಳ ಸಂಖ್ಯೆ ಬಂದು 21ನೇ ಜಾನುವಾರು ಗಣತಿ ಪ್ರಕಾರ 1,02,941 ಇದ್ದು, ಅದರಲ್ಲಿ ಈಗಾಗಲೇ ನಾವು 87,009 ಜಾನುವಾರುಗಳಿಗೆ ಈ ಲಸಿಕೆಯನ್ನು ಕೊಟ್ಟಿದ್ದೀವಿ. ನಮ್ಮಲ್ಲಿ ಯಾರಾದರೂ ರೈತ ಬಾಂಧವರು ಈ ಲಸಿಕೆಯನ್ನು ಹೊರತು ಬಿಟ್ಟು ಹೋಗಿದ್ದಲ್ಲಿ, ಜಾನುವಾರುಗಳು ಬಿಟ್ಟು ಹೋಗಿದ್ದಲ್ಲಿ, ಎಸ್ಪೆಷಲಿ 3 ತಿಂಗಳ ಕೆಳಗಿನಿರುವಂತಹ ಕರುಗಳು ಮತ್ತು ಪ್ರೆಗ್ನೆಂಟ್ ಅಂದರೆ ಗರ್ಭಧರಿಸಿದಂಥ ಜಾನುವಾರುಗಳಿಗೆ ಈ ಲಸಿಕೆಯಲ್ಲಿ ಬಿಟ್ಟು ಹೋಗಿದ್ದಲ್ಲಿ ದಯಮಾಡಿ ಈಗಲಾದರೂ ಅವು ಆರೋಗ್ಯವಂತ ಜಾನುವಾರುಗಳಿಗೆ ಈ ಲಂಪಿ ಸ್ಕಿನ್ ಡಿಸೀಸ್ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಮತ್ತು ಲಂಪಿ ಸ್ಕಿನ್ ಡಿಸೀಸ್ ರೋಗ ಬಂತು ಅಂದರೆ ಅದಕ್ಕೆ ವಿಪರೀತವಾದಂಥ ಜ್ವರ ಇರ್ತದೆ ಮತ್ತು ಮೈಯೆಲ್ಲ ಗಡ್ಡೆಗಳಾಗಿರ್ತವೆ. ಆ ಗಡ್ಡೆಗಳು ದೊಡ್ಡ ಪ್ರಮಾಣದಲ್ಲಿಯೂ ಆಗುವಂಥ ಚಾನ್ಸಸ್ ಇದೆ. ವಿಪರೀತವಾದಂಥ ಜ್ವರ ಮತ್ತು ಗಡ್ಡೆಗಳಿಂದ ಜಾನುವಾರು ಬಳಲ್ತಾ ಇದ್ದಾಗ ಮೇವು ತಿನ್ನುವುದಿಲ್ಲ, ಅದರ ಜೊತೆಗೆ ಹಾಲು ಕೊಡುವುದಿಲ್ಲ, ಎತ್ತುಗಳಾಗಿದ್ದರೆ ಹೊಲದಲ್ಲಿ ಕೆಲಸ ಮಾಡುವುದಿಲ್ಲ. ತದನಂತರದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟು 3 ದಿವಸ ಮಾಡಬೇಕು, 5 ದಿವಸ ಮಾಡಬೇಕಾಗ್ತದೆ, ಒಂದೊಂದು ದಿವಸ 10 ದಿವಸ ಮಾಡಬೇಕಾಗ್ತದೆ ಲಸಿಕೆಯನ್ನು, ಇದು ಇಂಜೆಕ್ಷನನ್ನು, ಟ್ರೀಟ್ಮೆಂಟನ್ನು ನಾವು ಮಾಡೋದನ್ನು ಏನಾದರೂ ಸ್ವಲ್ಪ ತಪ್ಪಿದಲ್ಲಿ ಡೆತ್ ಆಗುವಂಥ ಚಾನ್ಸಸ್ಸು ಸಹಿತ ಇರ್ತದೆ. ಸೊ ಅದಕ್ಕಾಗಿ ಈ ರೋಗಕ್ಕೆ ನಾವು prevention is better than cure ಅನ್ನುವಂಗೆ ಲಸಿಕೆ ಹಾಕ್ಕೊಳ್ಳೋದೇ ಉತ್ತಮವಾದಂಥ ಮಾರ್ಗ. ಅದಕ್ಕೆ ರೈತ ಬಾಂಧವರು ತಮ್ಮ ಜಾನುವಾರುಗಳು ಈ ಲಸಿಕೆಯನ್ನು ಬಿಟ್ಟು ಹೋಗಿದ್ದಲ್ಲಿ ದಯಮಾಡಿ ಸಮೀಪದ ಪಶುವೈದ್ಯಾಧಿಕಾರಿಗಳಿಗೆ ಭೇಟಿ ಮಾಡಿ ಈ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಆರೋಗ್ಯವಂತ ಪ್ರಾಣಿಗಳಿಗೆ ಆರೋಗ್ಯ ಯಾವುದು ಕೆಟ್ಟಿದೆ, ಅದಕ್ಕೆ ಈ ಲಂಪಿ ಸ್ಕಿನ್ ಡಿಸೀಸ್ ಬಂದಿದೆ, ಅದನ್ನು ಟ್ರೀಟ್ಮೆಂಟ್ ಮಾಡಬೇಕು ಮತ್ತು ಸೆಪ್ರೇಟಾಗಿಡಬೇಕು. ಅವರ ಕೊಟ್ಟಿಗೆಯಲ್ಲಿ ಹೊಗೆ ಹಾಕಬೇಕು. ಬೇವಿನ ಸೊಪ್ಪುಗಳನ್ನು ಸೇರಿಸ್ಕೊಂಡು ಅದನ್ನು ಹೊಗೆ ಹಾಕಿದರೆ ಅಲ್ಲಿ ನಾವೇನು ಹೇಳ್ತೀವಿ, ಸೊಳ್ಳೆಗಳು ಮತ್ತು ನೊಣಗಳು ಬರೋದಿಲ್ಲ. ನೊಣಗಳು ಬರಲಿಲ್ಲ ಅಂದರೆ ಪ್ರಸಾರ ಆಗೋದಿಲ್ಲ ಬೇರೊಂದು ಪ್ರಾಣಿಗೆ. ಸೊ ಆ ರೀತಿಯಲ್ಲಿ ತಾವು ಕಂಟ್ರೋಲ್ ಮೆಜರ್ಸನ್ನು ತೆಗೆದುಕೊಂಡ್ರೆ ಡೆಫಿನೆಟ್ಲಿ ಈ ರೋಗವನ್ನು ನಾವು ತಡೆಗಟ್ಟಬಹುದು.
ಸರ್, ಅದೇ ರೀತಿ ಈಗ ಈ ರೋಗ ಬಂದ ಕೂಡಲೇ ಮೈತ್ರಿ ಅವರು ಹೋಗಿ ಇದು ಮಾಡ್ಬೋದಾ ಅಥವಾ?
ರೋಗ ಬಂದ ಕೂಡಲೇ ಅಂದಕ್ಕೆ ರೋಗ ಬಂದ ತಕ್ಷಣವೇ ನಮ್ಮ ಸಮೀಪದ ಪಶುವೈದ್ಯಾಧಿಕಾರಿಗಳು, ನಮ್ಮ ಪಶುವೈದ್ಯಕೀಯ ಪರೀಕ್ಷಕರು ಇರ್ತಾರೆ, ಪಶುವೈದ್ಯಕೀಯ ಸಹಾಯಕರು ಇರ್ತಾರೆ, ಅವರೆಲ್ಲರ ಒಂದು ಗಮನಕ್ಕೆ ತೆಗೆದುಕೊಂಡು ಬಂದು ಅದಕ್ಕೆ ರೋಗ ಇದೆಯಾ, ಇದೇ ರೋಗ ಅಥವಾ ಲಂಪಿ ಸ್ಕಿನ್ ಡಿಸೀಸೇ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಅದಕ್ಕೆ ಸೆಪ್ರೇಟಾಗಿ ಇಟ್ಬಿಟ್ಟು ಅದಕ್ಕೆ ಕಂಟಿನ್ಯೂಸ್ ಆಗಿ 3 ದಿವಸ, 5 ದಿವಸ ಅಥವಾ 10 ದಿವಸವರೆಗೆ ಚಿಕಿತ್ಸೆಯನ್ನು ತಪ್ಪದೇ ಮಾಡಿಕೊಂಡು ಈ ರೋಗಗ್ರಸ್ತ ಜಾನುವಾರುಗಳಿಗೆ ಚಿಕಿತ್ಸೆಯನ್ನು ಮಾಡಿಕೊಂಡು ರೋಗರಹಿತವಾದಂಥ ಆರೋಗ್ಯವಂತ ಪ್ರಾಣಿಗಳಿಗೆ ಲಸಿಕೆ ಹಾಕಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ರೈತ ಬಾಂಧವರು ನಮ್ಮ ಡಾಕ್ಟರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಪಡ್ಕೊಳ್ಬೋದು.
ಸರ್, ಅದೇ ರೀತಿ ಹಿಂದಿಯಲ್ಲಿ ಏನಂತಾರೆ ಈ ರೋಗಕ್ಕೆ?
ಈ ಹಿಂದಿಯೊಳಗೆ ಚರ್ಮಗಂಟು ರೋಗ ಅಂತಂದ್ರೆ ಈಗ ನೀವೇನಂತ ನೋಡಿರಿ, ನನಗೆ ಇಂಗ್ಲೀಷ್ನಲ್ಲಿ ಲಂಪಿ ಸ್ಕಿನ್ ಡಿಸೀಸ್ ಅಂತ ನಾವು ಕರಿತೀವಿ, ಕನ್ನಡದಲ್ಲಿ ಚರ್ಮಗಂಟು ರೋಗ ಅಂತ ಕರಿತೀವಿ, LSD ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ಹಿಂದಿಯೊಳಗೆ ಏನಂತಾರೆ ನೀವು ಅದನ್ನು ಚರ್ಮಗಂಟು ರೋಗ ಅಂತ ಹೊಸದಾಗಿಯೇ ಇದೆ ಈ ರೋಗದ್ದು. ಸರ್ ಒಂದು ಮಿನಿಟ್ ಕಟ್ ಮಾಡಿ.